Jithi Learning Hub, knowledge sharing and learning in Kannada and English. Please subscribe my channel for more videos. So ಈ ಒಂದು ವಿಡಿಯೋದಲ್ಲಿ Quality, what is quality, ನಾವು ಪ್ರೀವಿಯಸ್ ವಿಡಿಯೋದಲ್ಲಿ what is production ಬಗ್ಗೆ ತಿಳ್ಕೊಂಡ್ವಿ. ಸೊ ಈ ಒಂದು ವಿಡಿಯೋದಲ್ಲಿ what is quality, learn and know about quality function department in manufacturing or any industry. So quality function, quality department ಅಂದರೆ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನಂಬರ್ 1 ಏನೇನು ತಿಳ್ಕೊಬೋದು ನಾವು ಈ ಒಂದು ಟಾಪಿಕಲ್ಲಿ ಅಂದರೆ, so what is quality, quality ಅಂದರೆ ಏನು, what quality department involves, what are the major quality responsibilities, ಈ ಒಂದು ಮೂರು ಟಾಪಿಕ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. What is quality, quality ಅಂದರೆ ಏನು, ಕ್ವಾಲಿಟಿಯ ಡಿಪಾರ್ಟ್ಮೆಂಟ್ ಏನು ಮಾಡುತ್ತೆ, Quality ಫಂಕ್ಷನ್ ಏನು ವರ್ಕ್ ಮಾಡುತ್ತೆ ಅನ್ನೋದನ್ನು ಈ ಒಂದು ಸ್ಲೈಡಲ್ಲಿ ನೋಡೋಣ. A quality function is a structured method used to ensure that a product or service meets customer requirements and expectation. It plays a critical role in quality management, product development and process improvement ಅಂತ. Quality ಅಂದರೆ ಏನು? Quality ಅನ್ನೋದು ಸ್ಟ್ರಕ್ಚರ್ಡ್ ಮೆಥಡ್, ಅಂದರೆ ಒಂದು ಡಿಫೈನ್ಡ್ ಮೆಥಡ್, ಒಂದು ಸಿಸ್ಟಮ್. ಸೊ ಒಂದು ಸಿಸ್ಟಮ್ ಅದು ensure that product and service meets customer requirements. ಅಂದರೆ ನಾವು ಪ್ರೊಡ್ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ನಾವು ಪ್ರೊವೈಡ್ ಮಾಡುವಂಥ ಸರ್ವಿಸ್ ಇರ್ಬೋದು, ಅದು ಕಸ್ಟಮರ್ ರಿಕ್ವೈರ್ಮೆಂಟ್ಸ್ಗೆ ಈಕ್ವಲ್ ಇದೆಯಾ, ಕಸ್ಟಮರ್ ಎಕ್ಸ್ಪೆಕ್ಟೇಷನ್ನ ಫುಲ್ಫಿಲ್ ಮಾಡ್ತಾ ಇದೆಯಾ ಅನ್ನೋ ಥರ ನೋಡ್ಕೊಳ್ಳೋ ಅಂಥ ಫಂಕ್ಷನ್ ಬಂದ್ಬಿಟ್ಟು quality department. It plays critical role, ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ನ ಇದು Manufacturing ಇಂಡಸ್ಟ್ರಿಯಲ್ಲಿ ಪ್ಲೇ ಮಾಡುತ್ತೆ. Quality department ಅನ್ನೋದು very critical role, critical department in manufacturing industry. ಯಾವುದ್ರಲ್ಲಿ ಅಂದರೆ ಪ್ರಾಡಕ್ಟ್ ಡೆವಲಪ್ಮೆಂಟ್, ಯಾವುದಾದ್ರೂ ಒಂದು ಹೊಸ ಪ್ರಾಡಕ್ಟ್ ಡೆವಲಪ್ಮೆಂಟ್ ಟೈಮಲ್ಲಿ ಇರ್ಬೋದು ಅಥವಾ ಪ್ರೋಸೆಸ್ ಇಂಪ್ರೂವ್ಮೆಂಟ್ ಇರ್ಬೋದು. ಇದು Quality ಮ್ಯಾನೇಜ್ಮೆಂಟ್, Quality ಸಿಸ್ಟಮಲ್ಲಿ Quality ಅನ್ನೋದು ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. What quality involves, Quality ಏನೇನು, Quality ಅಂದರೆ ಏನೇನು ಇನ್ವಾಲ್ವ್ ಆಗಿರುತ್ತೆ. Quality involves system to ensuring that product, services or processes meet with customer expectation, internal requirements and standards and organisation goals ಅಂತ. ಅಂದರೆ ಕ್ವಾಲಿಟಿಯಲ್ಲಿ ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಜೊತೆಗೆ ಇಂಟರ್ನಲ್ ರಿಕ್ವೈರ್ಮೆಂಟ್ಸ್, ಅಂದರೆ ಒಂದು ಕಂಪನಿ ಸೊ ಅವ್ರದ್ದೇ ಆದ ಒಂದು ಸ್ಟ್ಯಾಂಡರ್ಡ್ಸ್ ಇರುತ್ತೆ, ಅದನ್ನು ಎನ್ಶೂರ್ ಮಾಡ್ಕೊಳ್ಳೋದಕ್ಕೆ, ಮತ್ತು ಒಂದು ಇಂಡಸ್ಟ್ರಿಯ ಗೋಲ್ಸ್, ಅದರ ಗುರಿಗಳೇನು, ಇಂಡಸ್ಟ್ರಿಯ ಗೋಲ್ಸ್ ಏನು, ಅದನ್ನು Quality ಸಿಸ್ಟಮಲ್ಲಿ ಇನ್ವಾಲ್ವ್ ಆಗಿರುತ್ತೆ. It's not just about good products, quality is about consistent and continuous improvement ಅಂತ. ಅಂದರೆ Quality ಅಂದ ತಕ್ಷಣ ಓನ್ಲಿ ಗುಡ್ ಪ್ರಾಡಕ್ಟ್ಸ್ ಅಂತ ಅಲ್ಲ, Quality ಅಂದರೆ ಅಬೌಟ್ ಕನ್ಸಿಸ್ಟೆನ್ಸಿ, ಅಂದರೆ ಡೇ ಒನ್ನಿಂದ ಅಪ್ ಟು ಎಂಡ್ವರೆಗೂ ಕನ್ಸಿಸ್ಟೆಂಟ್ ಆಗಿರಬೇಕು Quality, ಅಂದರೆ ಸ್ಟೇಬಲ್ ಆಗಿರಬೇಕು, ಒಂದೇ ಥರ ಇರಬೇಕು, ಆ್ಯಂಡ್ ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಇರಬೇಕು, ಅಂದರೆ ನಮ್ಮ ಪ್ರಾಡಕ್ಟ್ ಕ್ವಾಲಿಟಿಯಲ್ಲಿ ಕಂಟಿನ್ಯೂಯಸ್ ಆಗಿ ಇಂಪ್ರೂವ್ಮೆಂಟ್ ಇರಬೇಕು.
Next, what does the quality department do? Quality department ಏನು ಮಾಡುತ್ತೆ Manufacturing ಇಂಡಸ್ಟ್ರಿಲಿ? ಏನು ಮಾಡುತ್ತೆ quality department? The quality department in a company, especially in manufacturing, quality is responsible for ensuring that all product, processes and service meet defined quality standards, customer requirement and any other requirement standards in industry. ಅಂದರೆ quality department, especially in manufacturing industry, responsible for ensuring that all the products, ಅಂದರೆ ಎಲ್ಲದಕ್ಕೂ ಅಶ್ಯೂರ್ ಮಾಡ್ಕೋಬೇಕು. ಅಂದರೆ ಪ್ರಾಮಿಸ್ ಥರ all the product, produce products customer requirement ಥರ ಇದೆಯಾ, ಅಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ನಾವು ಡಿಫೈನ್ ಮಾಡಿರೋಂಥ ಪ್ರೋಸೆಸ್ಸು ಪ್ರಾಪರ್ ಆಗಿದೆಯಾ, ಆ್ಯಂಡ್ ಸರ್ವಿಸ್ ನಾವು ಪ್ರೊವೈಡ್ ಮಾಡಿರೋಂಥ ಸರ್ವೀಸು ಕಸ್ಟಮರ್ ಸ್ಟ್ಯಾಂಡರ್ಡ್ಸ್ಗೆ ಮೀಟ್ ಆಗ್ತಾ ಇದೆಯಾ ಆ್ಯಂಡ್ ಇಂಟರ್ನಲ್ Quality ಸ್ಟ್ಯಾಂಡರ್ಡ್ಸ್ಗೆ ಮೀಟ್ ಆಗ್ತಾ ಇದೆಯಾ ಅನ್ನೋದನ್ನು ಮಾನಿಟರ್ ಮಾಡಿಕೊಡುತ್ತೆ quality department in entire manufacturing industry. Key responsibilities of quality department. ಏನೇನು ಕೀ ರೆಸ್ಪಾನ್ಸಿಬಿಲಿಟೀಸ್ Quality department ಅಂದರೆ, Quality planning. ಫಸ್ಟ್ ಒನ್ ಬಂದು quality planning. Set quality goals, standards and process. ಅಂದರೆ ಯಾವುದೇ ಒಂದು Manufacturing ಇಂಡಸ್ಟ್ರಿಲಿ ಒಂದು ಪ್ರಾಡಕ್ಟ್ ಪ್ರೊಡ್ಯೂಸ್ ಆಗ್ತಾ ಇದೆ ಅಂದರೆ ಅದಕ್ಕೆ Quality ಗೋಲ್ಸ್ ಏನು, Quality department ಗೋಲ್ಸ್ ಏನು, ಎಷ್ಟು ನಮ್ಮದು ಈಲ್ಡ್ ಇರಬೇಕು, ಎಷ್ಟು ಪರ್ಸೆಂಟೇಜ್ ಗುಡ್ ಪ್ರಾಡಕ್ಟ್ಸ್ ಬರಬೇಕು, ಎಷ್ಟು ಡಿಫೆಕ್ಟ್ ರೇಟ್ ಇರಬೇಕು ಅನ್ನೋದನ್ನು ಡಿಫೈನ್ ಮಾಡ್ಕೋಬೇಕು. ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಅಂದರೆ ಯಾವ ಥರ ಇನ್ಸ್ಪೆಕ್ಟ್ ಮಾಡಬೇಕು, 100% ಇನ್ಸ್ಪೆಕ್ಟಾ, ಸ್ಯಾಂಪಲ್ ಬೇಸಿಸಾ, ಈ ಥರ ಸ್ಟ್ಯಾಂಡರ್ಡ್ಸ್ನ ಡಿಫೈನ್ ಮಾಡ್ಕೋಬೇಕು. ಆ್ಯಂಡ್ ಪ್ರಾಸೆಸ್ ಯಾವ ಥರ ಇರಬೇಕು ಅನ್ನೋದನ್ನು Quality department ಪ್ಲ್ಯಾನ್ ಮಾಡುತ್ತೆ. Next, develop quality management system. ಅಂದರೆ Quality ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಡೆವಲಪ್ ಮಾಡುತ್ತೆ. Like ISO 9001 quality management system, ಈ ಥರ ತುಂಬ ISO standards ಇರುತ್ತೆ, ಅದನ್ನು ಡೆವಲಪ್ ಮಾಡುತ್ತೆ. ಸೊ ಅದರಿಂದ ನಮಗೆ ಇಂಡಸ್ಟ್ರಿಯಲ್ಲಿ ಬೆಸ್ಟ್ ಪ್ರಾಕ್ಟೀಸ್ನ ಮಾಡೋದಕ್ಕೆ ಯೂಸ್ ಆಗುತ್ತೆ. Next, quality control QC. Inspect and test materials, components and finish product. ಅಂದರೆ ಫಿನಿಶ್ ಪ್ರಾಡಕ್ಟ್ ಆಗಿರ್ಬೋದು ಅಥವಾ ಪರ್ಚೇಸ್ ಮಾಡಿರೋಂಥ ಪ್ರಾಡಕ್ಟ್ ಆಗಿರ್ಬೋದು, Quality department ಬಂದು ಅದನ್ನು ಚೆಕ್ ಮಾಡುತ್ತೆ, ಇನ್ಸ್ಪೆಕ್ಟ್ ಮಾಡುತ್ತೆ. Identify the correct defects before the product reaches to the customer. ಅಂದರೆ ಪ್ರೊಡ್ಯೂಸ್ ಮಾಡಿರೋ ಪ್ರಾಡಕ್ಟಲ್ಲಿ ಏನಾದರೂ ಡಿಫೆಕ್ಟ್ಸ್ ಇದ್ದರೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಈಸಿ ಇಲ್ಲೇ ಐಡೆಂಟಿಫೈ ಮಾಡ್ತಾರೆ. ಕಸ್ಟಮರ್ಗೆ ಹೋಗೋದಕ್ಕೆ ಬಿಡೋದಿಲ್ಲ, ಕಸ್ಟಮರ್ಗೆ ರೀಚ್ ಆಗೋದಕ್ಕೂ ಮುಂಚೆ ಬಿಫೋರೇ ಐಡೆಂಟಿಫೈ ಮಾಡ್ತಾರೆ. Next, conduct internal audit and ensure SOP compliance. ಅಂದರೆ ಇಂಟರ್ನಲ್ ಆಗಿ ಆಡಿಟ್ ಮಾಡ್ತಾರೆ. SOP ಎಲ್ಲ ಕಾಂಪ್ಲೈನ್ಸ್ ಇದೆಯಾ, SOPs ಎಲ್ಲ ಕರೆಕ್ಟಾಗಿದೆಯಾ, ನಾವು ಮಾಡ್ತಾ ಇರೋಂಥ ಪ್ರೋಸೆಸ್ ಕರೆಕ್ಟಾಗಿದೆಯಾ, ಅದನ್ನು ಇಂಟರ್ನಲ್ ಆಗಿ ಆಡಿಟ್ ಮಾಡ್ತಾರೆ. Next, ensure processes are followed correctly to prevent defects. ಅಂದರೆ ನಾವು ಪ್ರೊಡ್ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟ್ದು ಪ್ರಾಸೆಸ್ ಏನು ಡಿಫೈನ್ ಮಾಡಿರ್ತೀವಿ ಅದು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರಾ. ವರ್ಕರ್ಸ್ ಆಗಿರ್ಬೋದು, ಯಾರೇ ಶಾಪ್ ಫ್ಲೋರಲ್ಲಿ ಯಾರೇ ವರ್ಕ್ ಮಾಡೋದಿರ್ಬೋದು, ಪ್ರಾಡಕ್ಟಲ್ಲಿ ಯಾರು ವರ್ಕ್ ಮಾಡ್ತಾ ಇರ್ತಾರೆ ಅವರೆಲ್ಲಾದರೂ ಸ್ಟೆಪ್ ಬೈ ಸ್ಟೆಪ್ ಪ್ರಾಸೆಸ್ನ ಫಾಲೋ ಮಾಡ್ತಾ ಇದ್ದಾರಾ ಅಂತ ಚೆಕ್ ಮಾಡ್ತಾರೆ. ಏನಕ್ಕೆ ಅಂದರೆ ಯಾವುದೇ ಶಾರ್ಟ್ಕಟ್ ಅಥವಾ ಡಿವಿಯೇಷನ್ ತಗೋಬಾರ್ದು. ಆ ಥರ ಫಾಲೋ ಮಾಡಿದಾಗ ನಾವು ಡಿಫೆಕ್ಟ್ಸ್ನ ಪ್ರಿವೆಂಟ್ ಮಾಡ್ಬೋದು. ಇದು ಬಂದು ಡಾಕ್ಯುಮೆಂಟ್ ಆ್ಯಂಡ್ ರೆಕಾರ್ಡ್ ಮ್ಯಾನೇಜ್ಮೆಂಟ್. ಇದು ಒಂದು Quality Department responsibilities. ಏನಂದರೆ maintain detailed records of inspection, test reports, audits and corrective action reports. ಅಂದರೆ ಡೀಟೇಲ್ಡ್ ರೆಕಾರ್ಡ್ಸ್ ಇರಬೇಕು ನಮ್ಮ ಪ್ರಾಡಕ್ಟ್ದು inspection reports, test reports, audit reports and corrective action report. ಇದಿಷ್ಟು ರಿಪೋರ್ಟ್ಸ್ನ Quality Department ಮ್ಯಾನೇಜ್ ಮಾಡಬೇಕು, ಅದನ್ನು ಪ್ರಿಸರ್ವ್ ಮಾಡಿರಬೇಕು. ಯಾಕೆಂದರೆ ಕಸ್ಟಮರು ಯಾವಾಗ ಬೇಕಾದರೂ ಆ ರೆಕಾರ್ಡ್ಸ್ನ ಕೇಳ್ಬೋದು. ನೆಕ್ಸ್ಟ್ ಬಂದು control and update quality documents like SOPs, work instruction. ಅಂದರೆ ಕರೆಕ್ಟಿವ್ ಆ್ಯಕ್ಷನ್ ಔಟ್ಪುಟ್ ಮೇಲೆ ನಮ್ಮ ಡಾಕ್ಯುಮೆಂಟ್ಸ್ SOPನ ಫ್ರೀಕ್ವೆಂಟಾಗಿ ಅಪ್ಡೇಟ್ ಮಾಡ್ತಾ ಇರಬೇಕು. ಪ್ರೋಸೆಸ್ಸಲ್ಲಿ ಏನಾದ್ರು ಚೇಂಜಸ್ ಇದೆಯಾ ಅದನ್ನೆಲ್ಲ ನೋಡಿಕೊಂಡು ಡೀಟೇಲಾಗಿ ಅಪ್ಡೇಟ್ ಮಾಡಬೇಕು SOPಸಲ್ಲಿ. Root cause analysis and CAPA. Root cause analysis and CAPA ಅಂದರೆ corrective action and preventive action. CAPA ಅಂದರೆ corrective action and preventive action. Investigate quality problems ಅಂದರೆ ಏನಾದರೂ ಪ್ರಾಬ್ಲಮ್ ಬಂದರೆ, ಡಿಫೆಕ್ಟ್ಸ್ ಬಂದರೆ, ಪ್ರಾಡಕ್ಟು ಕರೆಕ್ಟಾಗಿ ಬಂದಿಲ್ಲ ಅಂದರೆ ಅದನ್ನು ಅನಲೈಸ್ ಮಾಡಬೇಕು. ಹೇಗಾಯಿತು, ಹೇಗೆ ಎಲ್ಲಾಯಿತು, ಸೊ ಯಾವಾಗಾಯಿತು ಆ್ಯಂಡ್ ಯಾರು ಮಾಡಿದ್ರು, ಈ ಥರ ಕೆಲವೊಂದು ಟೂಲ್ಸ್ ಇದೆ, Quality ಟೂಲ್ಸ್, ಅದನ್ನು ಯುಟಿಲೈಸ್ ಮಾಡಿಕೊಂಡು ಇನ್ವೆಸ್ಟಿಗೇಟ್ ಮಾಡಬೇಕು. ರೂಟ್ ಕಾಸ್ ಅಂದರೆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಕ್ಕೆ ಮೈನ್ ಕಾರಣ ಏನು, ರೀಸನ್ ಏನು, ಅದನ್ನು ಫೈಂಡ್ ಔಟ್ ಮಾಡಬೇಕು. ಅದಾದಮೇಲೆ implement corrective and preventive action. Corrective and preventive ಆ್ಯಕ್ಷನ್ಸ್ನ ಆ ರೂಟ್ ಕಾಸು ಮತ್ತೆ ಬರದೇ ಇರೋ ಥರ ನಾವು ಇಂಪ್ಲಿಮೆಂಟ್ ಮಾಡಬೇಕು. ನೆಕ್ಸ್ಟ್ ಫಿಫ್ತ್ ಒನ್ ಬಂದು customer satisfaction and complaint handling. ಅಂದರೆ customer satisfaction ಮ್ಯಾನೇಜ್. ಈಗ ಕಸ್ಟಮರ್ ಯಾರಾದರೂ ಒಬ್ಬರು ರಿಪೋರ್ಟ್ ಮಾಡ್ತಾರೆ, ಸೊ ಈ ಒಂದು ಫೋನ್ ಪ್ರಾಬ್ಲಮ್ ಇದೆ, ಡಿಸ್ಪ್ಲೇ ವರ್ಕ್ ಆಗ್ತಾ ಇಲ್ಲ ಅಥವಾ ಚಾರ್ಜ್ ಆಗ್ತಾ ಇಲ್ಲ, ಈ ಥರ ಆ ಕಂಪ್ಲೇಂಟ್ನ ಕಸ್ಟಮರಿಂದ ರಿಸೀವ್ ಮಾಡ್ಕೊಂಡು ಇಂಟರ್ನಲ್ ಟೀಮ್ ಜೊತೆ ನಾವು ವರ್ಕ್ ಮಾಡಬೇಕು. ಸೊ ಯಾವ ಥರ ವರ್ಕ್ ಮಾಡಬೇಕು, ಏನಕ್ಕೆ ಇದಾಯಿತು ಪ್ರಾಬ್ಲಮ್ಮು, ಆ ಥರ ರೂಟ್ ಕಾಸ್ ಅನಾಲಿಸಿಸ್ ಮಾಡಿ ಕಸ್ಟಮರ್ಗೆ ನಾವು ರಿಪೋರ್ಟ್ ಮಾಡಬೇಕು. ಓಕೆ, ನೀವು ಅಲ್ಲಿ ಬಂದಿರುವಂಥ ಪ್ರಾಬ್ಲಮ್ಗೆ ರೂಟ್ ಕಾಸ್ ಐಡೆಂಟಿಫೈ ಮಾಡಿದ್ದೀವಿ, ಸೊ ಅದಕ್ಕೆ ಕರೆಕ್ಟಿವ್ ಆ್ಯಕ್ಷನ್ ಕೂಡ ತೊಗೊಂಡಿದ್ದೀವಿ, ನೆಕ್ಸ್ಟ್ ಅದು ರಿಪೀಟ್ ಆಗಲ್ಲ ಅನ್ನೋ ಥರ ಕಸ್ಟಮರ್ಗೆ ಕಮ್ಯುನಿಕೇಟ್ ಮಾಡಬೇಕು ಆ್ಯಂಡ್ ಕಂಪ್ಲೇಂಟ್ನ ಹ್ಯಾಂಡಲ್ ಮಾಡಬೇಕು. So work with team to improve the customer experience ಅಂತ ಅಂದರೆ ಸೊ ಇಂಟರ್ನಲ್ ಟೀಮ್ ಜೊತೆ ವರ್ಕ್ ಮಾಡಬೇಕು. ಕಸ್ಟಮರ್ ಎಕ್ಸ್ಪೆಕ್ಟೇಷನ್ಗೆ ನಾವು 100% ರೀಚ್ ಆಗೋ ಥರ, ಪ್ಲಸ್ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಏನಿದೆ ಇಂಪ್ರೂವ್ ಮಾಡೋಕ್ಕೆ ಸೊ ಇಂಟರ್ನಲ್ ಟೀಮ್ ಜೊತೆ ನಾವು ವರ್ಕ್ ಮಾಡಬೇಕು.
ಸಿಕ್ಸ್ತ್ ಒನ್ ಬಂದು supplier quality management. Supplier quality management ಅಂದರೆ ಸಪ್ಲೈಯರ್ಸ್. ಇವಾಗ ನಾವು ಫೋನ್ ಮಾಡಬೇಕಂದ್ರೆ ಆ ಫೋನ್ಗೆ ಬೇಕಾಗಿರುವಂಥ ರಾ ಮೆಟೀರಿಯಲ್ಸ್ ಎಲ್ಲ ನಾವೇ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಅಂದರೆ ಸೇಮ್ ಇಂಡಸ್ಟ್ರಿ ಅವರೇ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ, ಕೆಲವೊಂದನ್ನು ಔಟ್ಸೈಡಿಂದ ಪರ್ಚೇಸ್ ಮಾಡಬೇಕಾಗುತ್ತೆ. ಆ ಪರ್ಚೇಸ್ ಮಾಡಬೇಕಂದ್ರೆ ಸಪ್ಲೈಯರ್ಸ್ ಬೇಕು ನಮಗೆ. ಆ ಮೆಟೀರಿಯಲ್ನ ಸಪ್ಲೈ ಮಾಡುವಂಥ ವೆಂಡರ್ಸ್, ಸಪ್ಲೈಯರ್ಸ್ ಬೇಕು. ಅವರನ್ನು ನಾವು approve and evaluate the suppliers ಅಂದರೆ ಅವರನ್ನು ನಾವು ಎವ್ಯಾಲ್ಯುಯೇಟ್ ಮಾಡಬೇಕು. ಅವರು ಕೇಪಬಲ್ ಇದ್ದಾರಾ, ಅವ್ರ ಹತ್ರ ರಿಸೋರ್ಸ್ ಇದೆಯಾ, ಇದನ್ನೆಲ್ಲ ನಾವು ಎವ್ಯಾಲ್ಯುಯೇಟ್ ಮಾಡಿ ಸಪ್ಲೈಯರ್ನ ಮ್ಯಾನೇಜ್ಮೆಂಟ್ ಮಾಡಬೇಕು. Ensure incoming material meet specification ಅಂದರೆ ಇನ್ಕಮಿಂಗ್ ಮೆಟೀರಿಯಲ್ ನಮಗೆ ಸಪ್ಲೈಯರಿಂದ ಅಂತ ಬಂದಿರೋ ಅಂಥ ಮೆಟೀರಿಯಲ್ಸು ನಮ್ಮ ಸ್ಪೆಸಿಫಿಕೇಷನ್ಗೆ ಮೀಟ್ ಆಗುತ್ತಾ ಅನ್ನೋದನ್ನು Quality ಟೀಮು ಚೆಕ್ ಮಾಡಬೇಕು, ವೆರಿಫೈ ಮಾಡಬೇಕು. ಸೆವೆಂತ್ ಒನ್ ಬಂದು ಟ್ರೈನಿಂಗ್ ಆ್ಯಂಡ್ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಅಂದರೆ train employees on quality standards ಅಂದರೆ ಫ್ರೀಕ್ವೆಂಟಾಗಿ refresh training and basic trainings ಥರ Quality Standards ಟ್ರೈನಿಂಗ್ನ ಎಂಪ್ಲಾಯೀಸ್ಗೆ ನಾವು ಕೊಡ್ತಾ ಇರಬೇಕು. ಅವಾಗ ಏನಾಗುತ್ತೆ, ಅವರು ಅದನ್ನು ರಿಮೆಂಬರ್ ಮಾಡಿಕೊಂಡು Quality ಪ್ರಾಡಕ್ಟ್ನ ಪ್ರೊಡ್ಯೂಸ್ ಆಗುತ್ತೆ. And drive ongoing improvements using Lean, Six Sigma and Kaizens ಅಂದರೆ ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಆಕ್ಟಿವಿಟೀಸ್ ಮಾಡಬೇಕು. ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ Quality ಆಗಿರ್ಬೋದು, ಪ್ರೋಸೆಸ್ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಕಾಸ್ಟ್ ಆಪ್ಟಿಮೈಸೇಷನ್ ಇರ್ಬೋದು, ವೇಸ್ಟ್ ಎಲಿಮಿನೇಷನ್ ಇರ್ಬೋದು, ಇದೆಲ್ಲ ಕಂಟಿನ್ಯೂಸ್ ಇಂಪ್ರೂವ್ಮೆಂಟಲ್ಲಿ ಬರುತ್ತೆ. Next 5S and general shop floor requirements control and monitoring ಅಂದರೆ ಕ್ವಾಲಿಟಿಯವರು ಪ್ರಾಡಕ್ಟ್ ಆ್ಯಂಡ್ ಪ್ರಾಸೆಸ್ಗೆ ಮಾತ್ರ ರೆಸ್ಪಾನ್ಸಿಬಲ್ ಅಲ್ಲ. In shop floor 5S safety issues ಇದ್ರೂ ಹೈಲೈಟ್ ಮಾಡಬೇಕು, ಎಸ್ಕಲೇಟ್ ಮಾಡಬೇಕು ರೆಸ್ಪಾನ್ಸಿಬಲ್ ಪರ್ಸನ್ಸ್ಗೆ. Identify the non conformances and hazards in workshop floor ಅಂದರೆ ಸೊ ಏನೇ ಆದರೂ ನಾನ್ ಕನ್ಫರ್ಮೇಟ್ ಅಬ್ನಾರ್ಮಲಿಟೀಸ್ ಇದ್ದರೆ, ಹಜಾರ್ಡಸ್ ಇದ್ದರೆ ಅದನ್ನು ಶಾಪ್ ಫ್ಲೋರಲ್ಲಿ ಹೈಲೈಟ್ ಮಾಡಿ ಕರೆಕ್ಟ್ ಮಾಡಿಸ್ಬೇಕು ಟೀಮ್ ಜೊತೆ. ನೆಕ್ಸ್ಟ್ ಎಕ್ಸಾಂಪಲ್ ಅಂದರೆ ಇಂಡಸ್ಟ್ರಿಯಲಲ್ಲಿ ಹೆಂಗೆ Quality ಅಂದರೆ ಟೋಟಲ್ ಸಮ್ಮರಿ ಯಾವ ಥರ ಇರುತ್ತೆ. Company makes smart phone, what quality department ಅಂದರೆ ಒಂದು ಸ್ಮಾರ್ಟ್ ಫೋನ್ ಮಾಡೋ ಕಂಪನಿಯಲ್ಲಿ Quality Department ಹೆಂಗೆ ಪ್ಲ್ಯಾನ್ ಮಾಡ್ತಾರೆ. Plan inspection and testing standards and criteria ಅಂದರೆ ಒಂದು ಫೋನನ್ನು ನಾವು Quality ಪ್ರಾಡಕ್ಟ್ನ ಕಸ್ಟಮರ್ಗೆ ಡೆಲಿವರಿ ಮಾಡಬೇಕಂದ್ರೆ ಆ ಇನ್ಸ್ಪೆಕ್ಷನ್ನು, ಟೆಸ್ಟಿಂಗ್ ಸ್ಟ್ಯಾಂಡರ್ಡ್ಸು ಎಲ್ಲನೂ ಕ್ವಾಲಿಟಿಯವರು ಡಿಫೈನ್ ಮಾಡ್ತಾರೆ. Perform the raw material inspection ಅಂದರೆ ನಾವು ಪರ್ಚೇಸ್ ಮಾಡಿರುವಂಥ ಮೆಟೀರಿಯಲ್ನು ಕೂಡ ಇನ್ಸ್ಪೆಕ್ಟ್ ಮಾಡ್ತಾರೆ. ನಮ್ಮ ಸ್ಟ್ಯಾಂಡರ್ಡ್ ಪ್ರಕಾರ Quality ಸಪ್ಲೈಯರು ನಮಗೆ ಡೆಲಿವರಿ ಮಾಡಿದಾರಾ ಅಂತ ಚೆಕ್ ಮಾಡ್ತಾರೆ. Next, use tool, labours, equipment to perform the inspection and testing ಅಂದರೆ ಹ್ಯೂಮನ್ ರಿಸೋರ್ಸ್, ಲೇಬರ್ ಮತ್ತು ಟೂಲ್ಸು ಮತ್ತು ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿಕೊಂಡು ಇನ್ಸ್ಪೆಕ್ಷನ್ ಆ್ಯಂಡ್ ಟೆಸ್ಟಿಂಗ್ನ ಮಾಡ್ತಾರೆ ಮೊಬೈಲ್ ಫೋನ್ಸ್ನ. Ensure the process follow define in procedure ಅಂದರೆ ಪ್ರೊಸೀಜರಲ್ಲಿ ಡಿಫೈನ್ ಮಾಡಿರೋ ಥರ ಪ್ರೋಸೆಸ್ ಫಾಲೋ ಮಾಡ್ತಾ ಇದ್ದಾರಾ ಅಂತ ಮಾನಿಟರ್ ಮಾಡಬೇಕು. Ensure the produce product meet customer requirements ಅಂದರೆ ಪ್ರೊಡ್ಯೂಸ್ ಆಗಿರುವಂಥ ಪ್ರಾಡಕ್ಟು ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ಇದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡ್ತಾರೆ ಟೆಸ್ಟಿಂಗ್ ಆ್ಯಂಡ್ ಇನ್ಸ್ಪೆಕ್ಷನ್ ಮೂಲಕ.
Next, ensure the produced product tested and pass as per the specification. ಅಂದರೆ ಒಂದು ಪ್ರಾಡಕ್ಟು ಟೆಸ್ಟ್, ಆ ಟೆಸ್ಟ್ specification ಇರುತ್ತೆ. ಅಂದರೆ ಇಷ್ಟೇ ಬ್ರೈಟ್ನೆಸ್ ಇರಬೇಕು, ಇಷ್ಟೇ ವಾಲ್ಯೂಮ್ ಇನ್ಕ್ರೀಸ್ ಆಗಬೇಕು, ಈ ಥರ ಇರುತ್ತೆ ಸ್ಮಾರ್ಟ್ಫೋನಲ್ಲಿ. ಸೊ ಆ ಥರ ಸ್ಪೆಸಿಫಿಕೇಷನಲ್ಲಿ ಟೆಸ್ಟ್ ಪಾಸ್ ಆಗಿದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡ್ತಾರೆ. Next, finalise the good and defect products. ಅಂದರೆ ಈಗ ಒಂದು 100 ಫೋನ್ಸ್ ಮಾಡಿದ್ದೀವಿ ಅಂದರೆ ಅದರಲ್ಲಿ ಎಷ್ಟು good, 98 good, 2 defects, ಆ ಥರ ಡಿಸೈಡ್ ಮಾಡ್ತಾರೆ, ಫೈನಲ್ ಮಾಡ್ತಾರೆ. Allow good products for packing. ಅಂದರೆ ಯಾವುದು 100% ಕ್ವಾಲಿಟಿಗೆ ಸ್ಯಾಟಿಸ್ಫೈ ಆಗಿರುತ್ತೆ, ರಿಕ್ವೈರ್ಮೆಂಟ್ಸ್ ಅಂದರೆ ಸ್ಪೆಸಿಫಿಕೇಶನ್ ಪ್ರಕಾರ ಪ್ರಾಡಕ್ಟ್ ಔಟ್ಪುಟ್ ಬಂದಿರುತ್ತೆ, ಅದನ್ನು ಪ್ಯಾಕಿಂಗ್ಗೆ ಅಲೋ ಮಾಡ್ತಾರೆ. Hold the defect product and take action to correct and prevent. ಅಂದರೆ ಏನು ಡಿಫೆಕ್ಟ್ಸ್ ಪ್ರಾಡಕ್ಟ್ಸ್ ಇರುತ್ತಲ್ಲ ಅದನ್ನು ಹೋಲ್ಡ್ ಮಾಡ್ತಾರೆ, ಅದನ್ನು ರೂಟ್ ಕಾಸ್ ಅನಾಲಿಸಿಸ್ ಮಾಡಿ ಅದಕ್ಕೆ ಕರೆಕ್ಟಿವ್ ಆ್ಯಕ್ಷನ್ ತಗೋತಾರೆ ಆ್ಯಂಡ್ ನೆಕ್ಸ್ಟ್ ಟೈಮ್ ಪ್ರಾಬ್ಲಮ್ ಬರದೇ ಇರೋ ಥರ ಪ್ರಿವೆಂಟಿವ್ ಆ್ಯಕ್ಷನ್ ಕೂಡ ತಗೋತಾರೆ. Next, close all work related to the completed batch. ಅಂದರೆ ಯಾವ ಬ್ಯಾಚ್ ಕಂಪ್ಲೀಟ್ ಆಗಿದೆ, 100 ಫೋನ್ಸ್ ಬ್ಯಾಚ್ ಕಂಪ್ಲೀಟ್ ಆಗಿದೆ, ಅದ್ರ ರಿಲೇಟೆಡ್ ಟೆಸ್ಟ್ ರೆಕಾರ್ಡ್ಸ್ ಇರ್ಬೋದು ಆ್ಯಂಡ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಇರ್ಬೋದು ಅಥವಾ ಎನಿಥಿಂಗ್, ಅದ್ರ ರಿಲೇಟೆಡ್ ವರ್ಕ್ಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಅದಕ್ಕೊಂದು ಫೈಲ್ ಮೇಂಟೈನ್ ಮಾಡಿ ಪ್ರಿಸರ್ವೇಷನ್ ಮಾಡ್ತಾರೆ. ಇದಿಷ್ಟು quality department summary. Next, so simple ಆಗಿ ಏನೇನು ಬರುತ್ತೆ, Quality ಚೆಕ್ ಎಲ್ಲೆಲ್ಲಾಗುತ್ತೆ, ರಾ ಮೆಟೀರಿಯಲ್ ಇನ್ಸ್ಪೆಕ್ಷನ್ ಆಗುತ್ತೆ, ಪ್ರಾಸೆಸ್ ಇನ್ಸ್ಪೆಕ್ಷನ್ ಆಗುತ್ತೆ, ಪ್ರಾಡಕ್ಟ್ ಇನ್ಸ್ಪೆಕ್ಷನ್ ಆಗುತ್ತೆ, testing and validation, visual check, final quality check and certification. ಇದಿಷ್ಟು Quality ಚೆಕ್ ಆಗಿ quality process, next QC passed, final product ನಮಗೆ ಸಿಗುತ್ತೆ. ಇದಿಷ್ಟು complete quality department responsibilities in manufacturing industry. So thank you for watching my channel. Subscribe for upcoming videos. Thank you.